ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು ಫಸ್ಟ್ ಅರ್ತಿಂದ. ಇವತ್ತಿನ ದಿನ ಕರೆಕ್ಟಾಗಿ ಆರು ತಿಂಗಳಾಯಿತು. ಫಸ್ಟಿಂದ ತೋರಿಸ್ತಾ ಇದ್ದೀನಿ. ಮಾಡ್ತಾ ಇರೋರು ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ನೂರಾರು ಜನ ನೂರಾರು ಎಕರೆ ಮಾಡ್ತಾ ಇದ್ದಾರೆ. ಐನೂರು ಎಕರೆ ಈ ಸತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯಾರು ಜೂನಿಗೆ ಮುಂಚೆ ನಮ್ಮ ಹತ್ರ ಟೈಅಪ್ ಆಗ್ತಾರೆ, ಐನೂರು ಎಕರೆ ನಾವು ಅವ್ರನ್ನ ಟೈಅಪ್ ಮಾಡ್ಕೊತಾ ಇದ್ದೀರಿ.
ಇವಾಗ ನಾವೇ ವಾಪಸ್.
ಇದು ಎಷ್ಟೋ ಕರೆಕ್ಟಾಗಿ ಆರು ತಿಂಗಳಾಯಿತು, ಆರು ತಿಂಗಳು ಎರಡು ದಿನ.
ಹ್ಞೂ ಸೆಪ್ಟೆಂಬರ್ ಹತ್ತಲ್ಲಿ ಹಾಕಿರೋದು, ಇವಾಗ ಆರು ತಿಂಗಳು ಆರು ತಿಂಗಳಾಗಿದೆ.
ಇದು ಬೆಳೀತಾ ಇರೋದು ನಮಗೋಸ್ಕರ ಅಲ್ಲ, ಈ ಪ್ಲಾಟು ಬೆಳೀತಾ ಇರೋದು ನಿಮಗೋಸ್ಕರ. ಫಸ್ಟಿಂದ ತೋರಿಸ್ಬೇಕು, ಡೇ ಒನ್ನಿಂದ ಹಸರಲೆ ಗೊಬ್ಬರ ಮಾಡೋದು ತೋರಿಸಿದಿರಿ. ನಮ್ಮ ಬ್ಲ್ಯಾಕ್ ಗೋಲ್ಡ್ ಅಂದರೆ ನಮ್ಮ ದನದ ಗೊಬ್ಬರನ ಕಾರ್ಬನ್ನಾಗಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ತೋರಿಸಿದ್ದೀವಿ. ಅದಾದಮೇಲೆ ಹೇಗೆ ನಾಟಿ ಮಾಡೋದ್ರಿಂದ ಮೊದಲನೇ ತಿಂಗಳಿಂದ ಹಿಡ್ದು ಇವಾಗ ಆರು ತಿಂಗಳು ಬಂದಿದೆ. ಯೂಟ್ಯೂಬಲ್ಲಿ ಹಿಂದೆ ನೂರಾರು ವೀಡಿಯೋ ಇದೆ, ನೂರಾರು ಜನ ರೈತರು ವೀಡಿಯೋ ಇದೆ. ಮಾಡ್ತಾ ಇರೋರು ತುಂಬ ಖುಷಿಯಾಗಿದ್ದಾರೆ, ಸಾವಿರಾರು ಜನ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ನಮ್ಮ ಭಾಗದಲ್ಲಿ ಇವಾಗ ಪ್ರತಿಯೊಂದು simple steps, simple natural farming. ಒಂದು ರೂಪಾಯಿ ನಾವು ಕೆಮಿಕಲ್ ಯೂಸ್ ಮಾಡಿಲ್ಲ. ಫಸ್ಟಿಂದ ನೋಡ್ತಾ ಇದ್ದೀರಾ. ಬನ್ನಿ ಗಿಡದ ಬಗ್ಗೆ ಮಾತಾಡೋಣ. ಯೋಗೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಇವಾಗ ಆರು ತಿಂಗಳಾಗಿದೆ.
ಹ್ಞೂ
ಸುಳಿ ನೋಡ್ಬೋದು ನೀವು, ಬುಡ ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ. ಆರು ತಿಂಗಳಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಆರು ತಿಂಗಳಲ್ಲಿ ಏನೂ ಮಾಡಬೇಕಾಗಿಲ್ಲ. ತಿಂಗ್ಳಿಗೆ ಒಂದು ಸತಿ ಬುಡಕ್ಕೆ ಹಾಕೋದು, ತಿಂಗ್ಳಿಗೆ ಒಂದು ಸತಿ ಸ್ಪ್ರೇ ಮಾಡೋದು. ಲಾಸ್ಟ್ ಟೈಮು ಎಲ್ಲ ಸೀಸನ್ನು, ಇವತ್ತಿನ ದಿನ ಡೇಟ್ ಹೇಳಿ ಸರ್, ಹೋಲಿ ದಿನ ಇವತ್ತು,
ಹ್ಞೂ ಹ್ಞೂ ಫೋರ್ಟೀನ್ತು
ಮಾರ್ಚ್.
ಮಾರ್ಚ್.
ಸೊ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಹೋಲಿ ಹಬ್ಬದ ದಿನ. ಸೊ ಎಲ್ಲರಿಗೂ ಹ್ಯಾಪಿ ಹೋಲಿ <laughs> ಹೇಳ್ತಾ ನೋಡಿ, ಇವಾಗ ಆರನೇ ತಿಂಗಳು ಇವಾಗ. ಸೊ ಏನು ಮಾಡಬೇಕು, ಮಾಮೂಲಿ ಲಾಸ್ಟ್ ತಿಂಗಳು ಇವಾಗ ಡಿಸೆಂಬರಿಂದ ಡಿಸೆಂಬರ್ ಜಾನ್ವರಿ ಫೆಬ್ರವರಿ ಸ್ವಲ್ಪ ಎಲ್ಲರಿಗೂ ಸಿಗಟೋಕ ಕಾಲ, ಸಿಗಟೋಕ ಟೆನ್ಷನ್ನು.
ಹೌದು, ನಮ್ಮಲ್ಲಿ ಇತ್ತು ಅದು.
ಸಿಗಟೋಕ ನಮ್ಮಲ್ಲೂ ಬರುತ್ತೆ. ಸಾವಯವ ಮಾಡಿದ್ರೆ ಸಿಗಟೋಕ ಬರೋಲ್ಲ ಅನ್ನೋದು ಸುಳ್ಳು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ನಮ್ಮ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ, ಬೇಗ ವಾಸಿಯಾಗುತ್ತೆ. ಹಿಂದೆಗಡೆ ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ. ಇದು ಜಿ ನೈನು ಏಲಕ್ಕಿನೂ ತೋರಿಸ್ತೀನಿ. ಸಿಗಟೋಕ ಬರುತ್ತೆ, ಬೇಗ ವಾಸಿ ಆಗುತ್ತೆ, ಅದು ಗ್ಯಾರಂಟಿ ಕೊಡ್ತೀನಿ ನಾನು. ಆಯಿತಾ ಸರ್ ವಾಸಿ?
ಹ್ಞೂ ಅದು ಬ್ಯಾಕ್ ಟು ಬ್ಯಾಕ್ ಸ್ಪ್ರೇ ಮಾಡಿದೆ, ಎರಡು ಎರಡು ಮೂರು ಕಂಟ್ರೋಲ್ ಆಗಿದೆ.
ಖಂಡಿತ ಕಂಟ್ರೋಲಿಗೆ ಬಂದಿದೆ. ಸೊ ಎರಡು ಮೂರು ಸ್ಪ್ರೇ ಮಾಡೋದು, ತಿಂಗ್ಳಿಗೆ ಒಂದು ಸತಿ ಸ್ಪ್ರೇ ಮಾಡಿ, ಇನ್ನೂ ಜಾಸ್ತಿ ಅನ್ನಿಸ್ತಾ ಹದಿನೈದು ದಿನಕ್ಕೆ ಇನ್ನೊಂದು ಸತಿ ಮಾಡಿ.
ಹೊಡಿಬೇಕು.
ಗ್ಯಾರಂಟಿ ಚಾಲೆಂಜ್ ಮಾಡ್ತೀನಿ, ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಆರು ತಿಂಗಳಲ್ಲಿ ಕೆಮಿಕಲ್ ಹಾಕ್ದವ್ರಿಗಿಂತ ಸೂಪರಾಗಿದೆ. ಬುಡ ನೋಡ್ಬೋದು, ಎಲೆ ನೋಡ್ಬೋದು, ಒಂದೊಂದಾಗೆ ತೋರಿಸ್ತೀನಿ ಬನ್ನಿ ಸರ್. ಸೊ ಬುಡಕ್ಕೆ ಹಾಕಿ ಸ್ಪ್ರೇ ಮಾಡಿ ಆರನೇ ತಿಂಗಳಲ್ಲಿ ಮಾಡಬೇಕಾಗಿರೋದು ಅಷ್ಟೇ. ಕಳೆ ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡೋಣ, ಇವಾಗ ಗಿಡದ ಬಗ್ಗೆ ಮಾತಾಡ್ಬಿಡೋಣ ಬನ್ನಿ. ನೋಡಿ ಫಸ್ಟ್ ಕ್ಲಾಸ್ ಆಗಿದೆ.
ಕಳೆನೋ ಹಿಂಗೆ
ಕಳೆ ಇದ್ರೂ ಪರವಾಗಿಲ್ಲ. ಬನ್ನಿ ಸರ್, ಬುಡ ಕೈ ಹಿಡೀರಿ ನೋಡೋಣ.
ಆರು ತಿಂಗಳು ವೀಕ್ಷಕರೇ, ಒಂದೂವರೆ ಅಡಿ ಒಂದು ಮುಕ್ಕಾಲು ಅಡಿ ಗ್ಯಾರಂಟಿ.
ಒಂದು ನಮ್ದು ಏನಪ್ಪ ಅಂದರೆ ನ್ಯಾಚುರಲ್ ಫಾರ್ಮಿಂಗ್ ಇದು.
<laughs>
ಏನು ಹೆಂಗಿದೆ ಹಾಗೆ ಬಿಟ್ಬಿಟ್ಟಿದ್ದೀನಿ ಎಲ್ಲ.
ಸೊ ನೋಡ್ಬೋದು, ಎಲೆ ನೋಡಿ, ಸುಳಿ ನೋಡಿ, ಏನು ಫಸ್ಟ್ ಕ್ಲಾಸಾಗಿದೆ. ಮೇಲ್ಗಡೆ ಇರೋ ಸುಳಿ ತೋರ್ಸೋಣ, ನೋಡ್ಬೋದು. ಎರಡು ಅಡಿ ಗ್ಯಾರಂಟಿ ಅದು ಸುಳಿ. ಏನು ಸರ್ ಸ್ವಲ್ಪ ಹೇಳ್ಕೊಳ್ಳಿ ಹೆಂಗೆ ಬಗ್ಸಿ
ಹಾಂ ಬರ್ತದೆ, ಎರಡು ಅಡಿ ಮೇಲೆ ಬರ್ತದೆ ಇದು.
ನೋಡ್ಬೋದು, ಎರಡು ಅಡಿ ಮೇಲೆ ಗ್ಯಾರಂಟಿ ಅಲ್ವಾ?
ಹ್ಞೂ ಎರಡು ಅಡಿ ಮೇಲಿದೆ,
ಸೊ ನೋಡಿ, ಎರಡು ಅಡಿ ಮೇಲಿದೆ. ಹಾಂ, ಎರಡೂವರೆ ಅಡಿ ಎಲೆ ಬರ್ತಾ ಇದೆ, ಹೊಸ ಸುಳಿ, ದಪ್ಪ ನೋಡಿ.
ಎರಡೂವರೆ ಅಡಿ.
ಎಷ್ಟೊಂದು ಜನ ಹೇಳ್ಬೋದು, ಕಮೆಂಟ್ ಮಾಡೋರು ಮಾಡ್ತಾನೆ ಇದ್ದಾರೆ, ಉದ್ಧಾರ ಅಂತೂ ಆಗಲಿಲ್ಲ. ಇರಲಿ, ನಾವು ಕಂಪ್ಯಾರಿಸನ್ ಮಾಡಬೇಕು ಯಾವಾಗಲೂ. ಎಷ್ಟೊಂದು ಜನ ಏನು ಹೇಳಿದ್ರು, ಎಲೆ ಚೆನ್ನಾಗಿ ಬಂದ್ಬಿಡ್ತು, ಗಿಡ ಚೆನ್ನಾಗಿ ಬಂದ್ಬಿಡ್ತು, ಇಳುವರಿ ಬರೋ ತನಕ ನೋಡೋಣ ಅಂತ ಹೋದ ವರ್ಷ ಹೇಳಿದ್ರು. ಹೋದ ವರ್ಷ ಇದೇ ನಮ್ಮ ಕೊಳ್ಳೇಗಾಲದಲ್ಲಿ ಜಿ ನೈನ್ ಬೆಳೆದು ಕಮ್ಮಿ ಅಂದರೆ ಮೂವತ್ತೆರಡು ಕೆ ಜಿ, ಐವತ್ತೆರಡು ಕೆ ಜಿ ತನಕ ಬಂತು. ಅದಕ್ಕೇನು ಹೇಳ್ತೀರಾ ಸ್ವಾಮಿ? ಎಲೆ ಬಂದಾಗ ಕಾಯಿ ಬರಲಿ ನೋಡೋಣ ಅಂತೀರಾ, ಕಾಯಿ ಬಂದಾಗ ಇನ್ನೊಂದು ಪ್ಲಾಟಲ್ಲಿ ತೋರಿಸಿ ನೋಡೋಣ ಅಂತೀರಾ. ನೋಡ್ತಾ ಇರೋರು ನೋಡ್ತಾನೆ ಇದ್ದೀರಾ. ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ. ನಮ್ಮ ಪದ್ಧತಿ ಫಾಲೋ ಮಾಡೋರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ. ಐನೂರು ಎಕರೆ ಈ ಸತಿ ಈ ವರ್ಷ ಮಾಡಿಸ್ತಾ ಇದ್ದೀವಿ. ಕನ್ಸ್ಕೊಂಡವ್ರು ಕಾಣ್ತಾನೆ ಇರಿ, ನೋಡೋರು ನೋಡ್ತಾನೆ ಇರಿ, ನಿಮ್ಮಿಷ್ಟ. ಎನಿವೇಸ್, ಸೊ ಬನ್ನಿ ಹಂಗೆ ಗಿಡ ತೋರಿಸ್ಕೊಂಡು ಹೋಗೋಣ. ಇವಾಗ ಮಾಡಬೇಕಾಗಿರೋದು ಕಳೆ. ನೋಡಿ, ಇಷ್ಟು ಕಳೆ ಬಂದಿದೆ, ಪರವಾಗಿಲ್ಲ. ನಾವು ಹೋದ ಸತಿ ಹೇಳಿದ್ದೆ, ಸಿಗಟೋಕ ಇದ್ದಾಗ ಕಳೆ ಬರಬಾರ್ದು, ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಬೇಕು ಯಾವಾಗೂ. ಎಲ್ಲದಕ್ಕೂ ಒಂದು ಪದ್ಧತಿ ನಾವು ಹೇಳ್ಕೊಡೋವಾಗ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ.
ಆಮೇಲೆ
ಏನಪ್ಪ ಅಂತಂದರೆ, ಸಿಗಟೋಕ ಏನಕ್ಕೆ ಬರುತ್ತೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ತೇವಾಂಶ ಇರೋದು ಆರಬೇಕು. ಚಳಿಗಾಲದಲ್ಲಿ ಇಬ್ಬನಿ ಕೂತ್ಕೊಳುತ್ತೆ. ಸೊ ಎಲ್ಲಿ ಜಾಸ್ತಿ ನೀರು ಕೂತ್ಕೊಳುತ್ತೆ ಅಲ್ಲಿ ನಿಮಗೆ ಫಂಗಸ್ ಜಾಸ್ತಿ ಆಗಿ, ಸಿಗಟೋಕ ಫಂಗಸ್ ಜಾಸ್ತಿ ಆಗಿ ಅಲ್ಲಿಂದ ನಿಮಗೆ ಸ್ಪ್ರೆಡ್ ಆಗುತ್ತೆ. ಇವಾಗ ಬಿಸಿಲುಗಾಲ, ಮಾರ್ಚು, ಬಿಸಿಲಲ್ಲಿ ಇರೋ ನೀರೇ ಸಾಕಾಗ್ತಿಲ್ಲ. ಆವಾಗ ಕಳೆ ಆ್ಯಕ್ಚುಲಿ ಹೆಲ್ಪ್ ಮಾಡುತ್ತೆ ನ್ಯಾಚುರಲ್ ಫಾರ್ಮಿಂಗಲ್ಲಿ. ಯಾಕಂದರೆ ಭೂಮಿಲಿ ಇರೋ ಅಂಥ ತೇವಾಂಶನ ಬೇಗ ಹಾರಕ್ಕೆ ಬಿಡಲ್ಲ. ಒಂದು ಕಳೆ ಅಂದರೆ ಎಷ್ಟು, ಒಂದಡಿ ಒಂದೂವರೆ ಅಡಿ ಕಳೆ ಬೆಳೀಲಿ ಪರವಾಗಿಲ್ಲ. ಯಾಕಂದರೆ ನಮ್ಮದೆಲ್ಲ ಎಂಟಡಿ ಹತ್ತಡಿ ಆಗಿರೋದ್ರಿಂದ ಒಂದೂವರೆ ಅಡಿ ಎರಡು ಅಡಿ ತನಕನೂ ಕಳೆ ಬಿಟ್ಕೊಂಡ್ರೆ ಮ್ಯಾಕ್ಸಿಮಮ್ ಹೇಳ್ತಾ ಇರೋದು. ಆಮೇಲೆ ಕಳೆ ಬಿಡಿ ಸರ್ ಅಂದ್ಬಿಟ್ಟು ಎದೆ ಮಟ್ಟಕ್ಕೆ ಬಿಡೋದಲ್ಲ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೂ ಕಳೆನಾಶಕ ಹೊಡಿತಾ ಇಲ್ಲ. ಇಪ್ಪತ್ತೈದು ದಿನದಲ್ಲಿ ಕಳೆ ಬಂದ್ಬಿಡುತ್ತೆ ನಿಮಗೆ.
ನಾನು ಇಪ್ಪತ್ತ ಐದು ಹಿಂದೆ ವೀಡ್ ಕಟ್ರ್ ಹೊಡಿಸಿದೆ, ನೀಟಾಗಿ ಹೊಡೆದಿದ್ದ.
ಹಾಂ,
ಈಗ ಏನಾಗಿದೆ ಮತ್ತೆ ಬಂದಿದೆ, ಈಗ ಹೊಡಿಸ್ಬೇಕು ನಾಳೆ ನಾಳಿದ್ದು.
ಕಳೆ ಬರ್ತಾ ಇರುತ್ತೆ ಅಲ್ವಾ?
ನೆಕ್ಸ್ಟು ಸ್ವಲ್ಪ ಕಡಿಮೆ ಆಗುತ್ತೆ.
ನೀವೇನು ಕಳೆ ಔಷಧಿ ಹೊಡೆದ್ಬಿಟ್ರೆ ಕಳೆ ಬರಲ್ವಾ? ಬರುತ್ತೆ. ಭೂಮಿ ನೀವು ಜೀವಾಣುಗಳನ್ನ ಸಾಯಿಸ್ತಾ ಇದ್ದೀರಾ. ಹಾಗಾಗಿ ನಾನು ಹೇಳ್ತಾ ಇರೋದು, ಕಳೆ ಬರಲಿ ಒಳ್ಳೇದು ಇವಾಗ ಸಮ್ಮರ್ಗೆ, ಬಟ್ ಒಂದೂವರೆ ಅಡಿ ಎರಡು ಅಡಿಗಿಂತ ಜಾಸ್ತಿ ಬೇಡ. ಅಷ್ಟರಲ್ಲಿ ಹೆಂಗಿದ್ರು ಇಪ್ಪತ್ತೈದು ದಿನಕ್ಕೆ ನಾವು ಒಂದು ಸತಿ ಹೊಡಿಸ್ಲೇಬೇಕು. ಅದೇನಾದ್ರು ಇರಲಿ, ಇಪ್ಪತ್ತೈದು ದಿನಕ್ಕೆ ಒಂದು ಸತಿ ವೀಟ್ ಕಟರ್ ಓಡಿಸಿದ್ರೆ ಒಳ್ಳೆಯದು.
ಐದನೇ ತಿಂಗಳು ಇವಾಗ ಆರನೇ ತಿಂಗ್ಳಿಗೆ ಬಂದು ಬಿದ್ದಿದೆ. ಮೂರು ತಿಂಗಳು ಆದಮೇಲೆ ಯಾವುದೇ ಕಾರಣಕ್ಕೂ ಟ್ಯಾಕ್ಟ್ರು ಬರೋ ಹಾಗಿಲ್ಲ. ಟ್ಯಾಕ್ಟ್ರು ಬಂದರೆ ರೇಟ್ ಕಟ್ಟಾಗುತ್ತೆ, ಬೇರು ಕಟ್ಟಾಗುತ್ತೆ.
ಟಿಲ್ಲರ್ ಟಿಲ್ಲರ್ ಟ್ರ್ಯಾಕ್ಟ್ರಲ್ಲ ಟಿಲ್ಲರ್.
ಟಿಲ್ಲರು ಬರೋಂಗಿಲ್ಲ. ಅಂದರೆ ಟ್ಯಾಕ್ಟ್ರ್ ಅಂದರೆ ಚಿಕ್ಕ ಟ್ಯಾಕ್ಟ್ರು ಬರ್ತಾರಲ್ಲ, ಮಿನಿ ಟ್ಯಾಕ್ಟ್ರು. ಸೊ ಟಿಲ್ಲರ್ ಬರೋಂಗಿಲ್ಲ, ಟ್ಯಾಕ್ಟ್ರು ಬರೋಂಗಿಲ್ಲ. ಒಟ್ಟಿನಲ್ಲಿ ಮಣ್ಣು ಡಿಸ್ಟರ್ಬ್ ಆಗಬಾರ್ದು. ನೀವು ಕಟ್ ಮಾಡಬೇಕಾಗಿರೋದು ಬರೀ ವೀಟ್ ಕಟ್ರಿಂದ. ಕಳೆ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ನೀರು ನೋಡಿ ವೀಕ್ಷಕರೇ, ಎಲ್ಲೂ ಫಾರ್ಮುಲಾ ಇಲ್ಲ, ನೀವೇ ಕಂಡುಹಿಡಿಬೇಕು. ಸಮ್ಮರಲ್ಲಿ ಇರೋದ್ರಿಂದ ನೀವು ಬೋರು ಆನ್ ಮಾಡಿದ ತಕ್ಷಣ ಎಂಟು ಅವರ್ ಬಿಟ್ಟರೆ ಪ್ರಾಬ್ಲಮ್ ಆಗುತ್ತೆ. ನೋಡಿ ಗಿಡ ಕೇಳಿ, ಸಮ್ಮರು ಗಿಡನೇ ಹೇಳ್ಕೊಡುತ್ತೆ. ತುಂಬ ಎಲೆಗಳೆಲ್ಲ ಒಂಥರ ನರಳ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ನೀರು ಬೇಕು ಅಂತ. ಒಂದು ಹೆಚ್ಚು ಕಮ್ಮಿ ನಾಲ್ಕೈದು ಅವರ್ ಕಂಟಿನ್ಯೂಸ್ ಆಗಿಬಿಟ್ರು ಪರವಾಗಿಲ್ಲ. ಏನು ಒಂದು ಶಿಫ್ಟು ಕರೆಂಟು ಬಿಡಿ, ತೊಂದರೆ ಇಲ್ಲ.
ಹ್ಞೂ
ತುಂಬ ಭೂಮಿ ನೀರು ತೇವಾಂಶ ಹಿಡ್ಕೊಂಡು ಆರೋದೇ ಇಲ್ಲ ಅನ್ನೋರು ಸ್ವಲ್ಪ ಎಚ್ಚರ ನೀಡಬೇಕಾಗಿದೆ ಅಲ್ವಾ?
ಭೂಮಿ ಹೇಗಿರ್ತದೆ ಹಾಗೆ.
ಭೂಮಿ ಮೇಲೆ ಡಿಪೆಂಡ್
ಈಗ ನಮ್ಮದೆಲ್ಲ ಮರಳು ಭೂಮಿ, ಸ್ವಲ್ಪ ಕಲ್ಜರ್ಬು ಅಂತ ಹೇಳ್ತಾರೆ,
ಅಲ್ಲ. ಇನ್ನೊಂದು, ನಾವು ಸಾವಯವ ಮಾಡಿ ಮಾಡಿ ನೀರು ಹಿಂಗೋಗುತ್ತೆ ಬೇಗ.
ಹಿಂಗೋಗುತ್ತೆ.
ಬೇರೆ ಕೆಮಿಕಲ್ ಮಾಡಿರೋರ್ದು ಇವಾಗ ನಾವೆಲ್ಲ ಹಸಳೆ ಗೊಬ್ಬರ ಮಾಡೇ ಸ್ಟಾರ್ಟ್ ಮಾಡಿರೋದ್ರಿಂದ ತೊಂದರೆ ಇಲ್ಲ. ನಿಮ್ಮದು ಇದೇ ಥರ ಬೇಕಾ? ಫಾಲೋ ಮಾಡಿ. ಪ್ರತಿಯೊಂದು ಫಾಲೋ ಮಾಡಿದ್ರೆ ಸಕ್ಸಸ್ಸು, ಇಲ್ಲ ಅಂದರೆ ಗ್ಯಾರಂಟಿ ಏನೂ ಇಲ್ಲ. ಸೊ ನೋಡಿ ಗಿಡ ಎಂಥ ಫಸ್ಟ್ ಕ್ಲಾಸ್ ಆಗಿದೆ, ಹೈಟ್ ನೋಡಿ. ಇಲ್ಲಾವುದೋ ಎಲೆ ತೋರಿಸ್ತಾ ಇದ್ರಿ, ಅಯ್ಯೋ ಇದು ನೋಡಿ ಸರ್ ಎಲೆ,
ಹ್ಞೂ
ಬಾ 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 ಬಾ.
ಅಲ್ಲ, ಇಲ್ಲಿಂದ ಮೇಲೆ ಇನ್ನೂ ಫಾಸ್ಟ್ ಗ್ರೋ ಆಗ್ತದೆ,
ಇಲ್ಲಿಂದ ಮುಂದೆ ಇನ್ಮೇಲೆ ಇನ್ನೂ ಫಾಸ್ಟ್ ಗ್ರೋತು ನೋಡ್ಬೋದಲ್ಲಿ.
ಫಾಸ್ಟ್ ಗ್ರೋ ಆಗ್ತದೆ. ಅದಕ್ಕೆ ಸ್ವಲ್ಪ ನೀರು ಕೇಳ್ತದೆ,
ಒಬ್ಬ ಮನುಷ್ಯ ಹಂಗೆ ಹಾಸಿಗೆ ಥರ ಚಾಪೆ ಹಾಸ್ಕೊಂಡು ಮಲ್ಕೊಳಷ್ಟು ಎತ್ತರ ಇದೆ. ಜಿ ನೈನ್ ಕಂದಾಕಿರೋದು ಟಿಶ್ಯೂ ಕಲ್ಚರ್ ಅಲ್ಲ, ಯಾರೋ ಹೇಳೋದು ಸುಳ್ಳು. ಟಿಶ್ಯೂ ಕಲ್ಚರ್ ಹಾಕಿದ್ರೆ ಎಲ್ಲ ಸಮವಾಗಿ ಬರುತ್ತೆ, ರೋಗ ಇಲ್ಲದೆ ಬರುತ್ತೆ. ಸುಳ್ಳು ಸುಳ್ಳು ಸುಳ್ಳು, ಎಲ್ಲದಕ್ಕೂ ರೋಗ ಬರುತ್ತೆ. ನಮ್ದು ಹಾಕಿರೋದು ಇದು ಕಂದು, ತೆಂಗಿನ ತೋಟ ಮಧ್ಯೆ ಹಾಕಿರೋದು. ಪ್ಲೇನ್ ಲ್ಯಾಂಡ್ ಇರೋರು ತೊಂದರೆ ಇಲ್ಲ.
ಇನ್ನೂ ನೀರೇ ಬರುತ್ತೆ.
ಆರು ಅಡಿ ಏಳು ಅಡಿ ಹಾಕಿರೋದು ನೋಡ್ಬೋದು. ಫಸ್ಟ್ ಕ್ಲಾಸ್ ಆಗಿದೆ ಗ್ರೋತು, ಏನೂ ತೊಂದರೆ ಇಲ್ಲ. ಕಳೆ ಮಾತ್ರ ಇಪ್ಪತ್ತೈದು ದಿನಕ್ಕೆ ಒಂದ್ಸತಿ ನಾವು ಏನು ವೀಟ್ ಕಟ್ ಹೊಡಿತಾ ಇದ್ದೀರಿ, ದಯವಿಟ್ಟು ಫಾಲೋ ಮಾಡಿ. ತೇವಾಂಶ ಇದೆ ಬುಡದಲ್ಲಿ ಚೆನ್ನಾಗೆ ನೋಡಿ. ಇಲ್ಲಿ ಡ್ರಿಪ್ ಇದೆ. ಸೊ ವೀಕ್ಷಕರೇ ನೋಡ್ಬೋದು, ಇವಾಗ ಇಲ್ಲಿ ಡ್ರಿಪ್ ಇದೆ ನಮ್ಮದು. ಸೊ ಈ ಡ್ರಿಪ್ಪಿನಲ್ಲಿ ಈ ಕಡೆ ಒಂದು ಎರಡು ಅಡಿ ತೇವಾಂಶ, ಈ ಕಡೆ ಒಂದು ಎರಡು ಅಡಿ ತೇವಾಂಶ ಆಗಿದ ತಕ್ಷಣ ಆಫ್ ಮಾಡಿ. ಜಾಸ್ತಿ ಕೊಚ್ಚೆ ಥರ ನಿಂತ್ಕೊಬಾರ್ದು. ನೋಡಿ ನೋಡ್ಬೋದು, ಇಲ್ಲಿ ಹತ್ರ ಬನ್ನಿ ಸರ್. ನೋಡಿ ತೇವಾಂಶ ಇದೆ ಸಾಕು. ತೀರಾ ಕೊಚ್ಚೆ ಥರ ನೀರು ನಿಂತ್ಕೊಳೋ ಥರ ಆಗಬಾರ್ದು, ಅದು ತುಂಬ ಇಂಪಾರ್ಟೆಂಟು ವೀಕ್ಷಕರೇ. ನೋಡ್ಬೋದು ಬುಡ ಫಸ್ಟ್ ಕ್ಲಾಸ್ ಆಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ನೋಡಿ ಫಸ್ಟ್ ಕ್ಲಾಸ್ ಆಗಿದೆ. ಎಲೆ ನೋಡಿ, ಬುಡ ನೋಡಿ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ.
ಈಗ ತೋರಿಸಿ, ಈಗ ತೋರಿಸಿ,
ನೋಡ್ಬೋದು ಎಷ್ಟು ದಪ್ಪ ಇದೆ.
ಇವಾಗ ತೋರಿಸಿ, ಇವಾಗ ತೋರಿಸಿ, ಕಲರ್ ಕನ್ವರ್ಟ್.
ಹಾಂ ನೋಡಿ, ಕಲರ್ ನೋಡಿ ಹೆಂಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. G nine size ಚೆನ್ನಾಗಿದೆ. ಇವಾಗ ಬುಡ ದಪ್ಪ ಆಗ್ತಾ ಇರೋದ್ರಿಂದ ನಿಮಗೆ ಆಚೆ ಇರೋಂಥ ಎಲೆದು ಇದು ಸೀಳ್ ಬರುತ್ತೆ. ಇದು ರೋಗ ಅಲ್ಲ, ಇದು ನ್ಯಾಚುರಲ್ಲು ಈ ಎಲೆದಿದು. ಸೊ ಎಲೆ ನೀಟಾಗಿ ಬಂದ್ಬಿಡುತ್ತೆ ಆಮೇಲೆ. ಸೊ ಇನ್ನೇನಾದ್ರು ಇದೆಯಾ ಸರ್ ನಮ್ಮ ವೀಕ್ಷಕರಿಗೆ ಹೇಳೋಕ್ಕೆ?
ಕಳೆ ಮತ್ತು ನೀರನ್ನ ಈ ತಿಂಗಳು ನೋಡ್ತಾರೆ.
ಸ್ಪ್ರೇ ಮಾಡಿದ್ದೀವಿ, ಸಿಗಟೋಕ ಕಂಟ್ರೋಲ್ ಆಗಿದೆ ಫಸ್ಟ್ ಕ್ಲಾಸಾಗೆ. ನೋಡ್ಬೋದು, ಸಿಗಟೋಕ ಬಂದು ಅಲ್ಲೇ ನಿಂತ್ಕೊಂಡಿದೆ, ಕೆಳಗಡೆಯಿಂದ ಮೇಲಕ್ಕೆ ಹೋಗ್ತಾ ಇಲ್ಲ. ನೋಡಿ ಅಲ್ಲೇ ನೋಡಿ, ಲಾಸ್ಟು ಅದೆರಡಕ್ಕೆ ಬಂದಿತ್ತು, ಅಲ್ಲಿಂದ ಸ್ವಲ್ಪ ಸ್ಪ್ರೆಡ್ ಆಗಿದೆ, ಕಂಟ್ರೋಲ್ ಆಗೋಗಿದೆ,
ಒಂದೆರಡು ಬಂದಿದ್ದಷ್ಟೇ, ಅಲ್ಲಿ ಮೇಲೆ ಹೋಗ್ತಾ ಇಲ್ಲ, ಹೋಗಿಲ್ಲ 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 ಮುಂದೆ ಹೋಗಿಲ್ಲ.
ಮೇಲೆ ಹೋಗಿಲ್ಲ. ಸೊ ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ ಗಿಡ
ಅಂತೂ ಜಾಸ್ತಿನೇ ಬರ್ತದೆ ಎಲೆ.
ಆರು ತಿಂಗಳು ನೋಡಿ, ಇದು ಎಲೆ ಹೆಂಗಿದೆ. ಸೊ ಒಬ್ಬ ಚಾಪೆ ಥರ ಹಾಸ್ಕೊಂಡು ಮಲ್ಕೊಬೋದು, ಅಷ್ಟು ಚೆನ್ನಾಗಿದೆ. ಆರು ತಿಂಗಳು ಗಿಡ ನೋಡ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಗ್ಯಾರಂಟಿ. ನಮ್ಮನ್ನು ಫಾಲೋ ಮಾಡ್ತಾ ಇರೋರು ಕನ್ಸಲ್ಟಿಂಗಾಗಿ ನಾವು ಬರೀ ಎರಡು ಸಾವಿರ ಚಾರ್ಜ್ ಮಾಡೋದು ತಿಂಗಳ. ನೋಡ್ಬೋದು ಈ ಥರ ಹೇಗೆ ಬೆಳೆಯೋದು ಅಂತ ಪ್ರತಿಯೊಂದು ವೀಡಿಯೋ ನೋಡ್ಕೊತ ಫಸ್ಟಿಂದ ಹೇಳ್ಕೊಡ್ತೀರಿ, ಫಸ್ಟಿಂದ ಕೊನೆ ತನಕ ನೋಡಿ. ಖುಷಿ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿಂದ ಇವಾಗಲೇ ನಿಮ್ಮ ಸ್ಕ್ರೀನಲ್ಲಿ ಬರೋ ಅಂಥ ನಂಬರಿಗೆ ಫೋನ್ ಮಾಡಿ ಸ್ಟಾರ್ಟ್ ಮಾಡಿ. ಧನ್ಯವಾದ, ನಮಸ್ಕಾರ, thank you.